ಹಲೋ ಫ್ರೆಂಡ್ಸ್, ನಾವಿವತ್ತು ಬಹುಪದೋಕ್ತಿಗಳು ಅನ್ನುವಂಥ 10ನೇ ತರಗತಿಯ ಪಾಠದ ಬಗ್ಗೆ ನಾವು ಲೆಕ್ಕಗಳನ್ನು ಬಿಡಿಸ್ತೀವಿ. ಅದರಲ್ಲಿ ಅಭ್ಯಾಸ 9.2ರ ಲೆಕ್ಕ, ಅಭ್ಯಾಸ 9.2ರಲ್ಲಿ ಒಂದೆರಡು ಲೆಕ್ಕಗಳನ್ನು ನಾವೇನು ಮಾಡಿದ್ದೀವಿ ಇವತ್ತು ಬಿಡಿಸ್ಬೇಕಂತೇಳಿ ತಗೊಂಡಿವಿ. ನೋಡಿರಿ, ಇಲ್ಲೇನೈತಿ 4u² - 8u ಅನ್ನುವಂಥದ್ದು ಒಂದು ಲೆಕ್ಕ ಅಂತ ತೊಗೊಂಡಿನಿ. ಇನ್ನೊಂದು t² - 15. ಹಾಗಾದರೆ ಇವೆರಡು ಬಹುಪದೋಕ್ತಿಗಳನ್ನು ನಾವೀಗ ಬಿಡಿಸ್ಕಾರ ಇದರಿಂದ ನಾವು ಏನನ್ನು ಕಂಡುಹಿಡಿಯೋಣ, ಶೂನ್ಯತೆಗಳನ್ನು ಕಂಡು ಹಿಡಿಯೋಣ. ಹಾಗಾದರೆ ಮೊದಲನೇದಾಗಿ ನಾವು ತಿಳ್ಕೊಬೇಕಾದದ್ದು ಬಹುಪದೋಕ್ತಿಯ ಒಂದು ರೂಪ, ಆದರ್ಶ ರೂಪ ಯಾವುದು, ಬಹುಪದೋಕ್ತಿಯ ಆದರ್ಶ ರೂಪ ಯಾವುದು ಅನ್ನೋದನ್ನು ಫಸ್ಟ್ ನಾವೇನು ಮಾಡಬೇಕು, ತಿಳ್ಕೋಬೇಕು. ಹಾಗಾದರೆ ಬಹುಪದೋಕ್ತಿಯ ಆದರ್ಶ ರೂಪ ಯಾವುದು ರೀ? Ax² + bx + c. ಇದೇನಾಗಿದೆ? ಬಹುಪದೋಕ್ತಿಯ ಆದರ್ಶ ರೂಪ. ಹಾಗಾದರೆ ಇದನ್ನು ಈ ರೀತಿಯಲ್ಲಿ ನಾವೇನು ಮಾಡಬೇಕಾಗುತ್ತದೆ, ವ್ಯಕ್ತಪಡಿಸಬೇಕಾಗ್ತದೆ. ನೋಡಿ, ಇದನ್ನು ಎ ಎಕ್ಸ್ ಸ್ಕ್ವೇರ್ ಅಂತ ಇಟ್ಕೊಳ್ಳೋಣ. ಇದೇನಾಗುತ್ತೆ? ಹಾಗಾದರೆ ಎ ಇದ್ದಲ್ಲಿ ಎಷ್ಟಾಗುತ್ತೆ? 4 ಆಗುತ್ತೆ. ಎಕ್ಸ್ ಸ್ಕ್ವೇರ್ ಇದ್ದಲ್ಲಿ you square ಇದೆ, ಹೌದಾ? ಅದೇ ರೀತಿಯಾಗಿ ಬಿ ಎಕ್ಸ್, ಬಿ ಅಂದರೆ ಇಲ್ಲಿ 8 ಇದೆ, ಎಕ್ಸ್ ಅಂದರೆ ಯು ಇದೆ. ಹಾಗಾದರೆ ಇಲ್ಲಿ ಸಿ ಅಂದರೆ ಇಲ್ಲ. ಹಾಗಾದರೆ ಅಲ್ಲಿ ಏನೂ ಇಲ್ಲ ಅಂತಂದರೆ ಅದನ್ನು ನಾವು ಏನಂತ ಕಲ್ಪನೆ ಮಾಡ್ಕೋಬೇಕು? ಜೀರೋ. ಅದನ್ನು ಏನಂತ ಮಾಡ್ಕೋಬೇಕು? ಜೀರೋ ಅಂತೇಳಿ ನಾವು ತಿಳ್ಕೋಬೇಕು. ಅದೇ ರೀತಿಯಾಗಿ ನಾವು ಬಿಡಿಸಿದಾಗ ಏನಾಗ್ತದೆ ಅಂದರೆ ಎ is equal to 4, B is equal to 8 ಆಗುತ್ತೆ. ಅದರ ಜೊತೆಯಲ್ಲಿ ಮೈನಸ್ ಚಿಹ್ನೆಯನ್ನು ತಗೋಬೇಕು. ಹಾಗಾದರೆ ಎಷ್ಟಾಗುತ್ತೆ? ಮೈನಸ್ 8 ಆಗುತ್ತೆ. ಹಾಗಾದರೆ ಸಿ ಅನ್ನುವಂಥದ್ದು ಇದೆಯಾ? ಇಲ್ಲ. ಹಾಗಾದ್ರೆ ಸಿ is equal to ಏನಂತ ಬರೆಯೋಣ? ಜೀರೋ ಅಂತೇಳಿ ನಾವು ಬರೀಬಹುದು. ಅರ್ಥ ಆಯ್ತಾ? ಹಾಗಾಗಿ ಇವುಗಳ ಒಂದು ಶೂನ್ಯತೆಯನ್ನು ಕಂಡುಹಿಡಿಯೋಣ. ಅವು ಯಾವಂದರೆ ಅಲ್ಫಾ ಮತ್ತು ಬೀಟಾ. ಮೊದಲನೇದಾಗಿ ಅಲ್ಫಾವನ್ನು ಕಂಡುಹಿಡಿಬೇಕಂದ್ರೆ minus b by a, minus b by a. ಹಾಗಾಗಿ ನಮಗೆ ಈಗಾಗಲೇ ಬಿ ಗೊತ್ತಿದೆ, ಎ ಗೊತ್ತಿದೆ, ತುಂಬೋಣ. ಮೈನಸ್ಸಕ್ಕೆ ಮೈನಸ್ಸು, ಬಿ ಅಂದರೆ ಮೈನಸ್ 8 ಡಿವೈಡೆಡ್ ಬೈ ಎ ಅಂದರೆ ಎಷ್ಟಿದೆ? 4. ಹಾಗಾದರೆ ಎಷ್ಟಾಗುತ್ತೆ ನೋಡೋಣ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಏಟು ಎಂಟು ಡಿವೈಡೆಡ್ ಬೈ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು ಎರಡಲೇ is equal to 2. ಹಾಗಾದರೆ ನಮ್ಮ ಉತ್ತರ ಏನಾಯಿತು? ಅಲ್ಫಾ is equal to 2 ಅಂತ ಬಂತು. ಅದೇ ರೀತಿಯಾಗಿ ಬೀಟಾ ಬೀಟಾವನ್ನು ಹೆಂಗೆ ಕಂಡುಹಿಡಬೇಕು? C by A, C by A. C ಅಂದರೆ ಗೊತ್ತಿದೆಯಾ? ಅದನ್ನು ನಾವೇನು ಅಂತ ತಿಳ್ಕೊಂಡಿವಿ? 0. ಹಾಗಾದರೆ 0 ಡಿವೈಡೆಡ್ ಬೈ ಎ, ಎ ಅಂದರೆ 4. ಹಾಗಾದರೆ 0 ಭಾಗಿಸು 4 ಅಂತಂದರೆ ಇಲ್ಲಿ ನೋಡಿರಿ, ಯಾವುದೇ ಸಂಖ್ಯೆನ 0ಯನ್ನು 4ರಿಂದ ಭಾಗಿಸಿದಾಗ ಅಥವಾ 0ಯಿಂದ ಯಾವುದೇ ಸಂಖ್ಯೆಯನ್ನು ಭಾಗಿಸಿದಾಗ ನಮಗೆ ಏನು ಉತ್ತರ ಸಿಗುತ್ತೆ? 0 ಸಿಗುತ್ತದೆ. ಗೊತ್ತಾಯ್ತಾ ಮಕ್ಕಳೇ? ಈ ರೀತಿಯಾಗಿ ಶೂನ್ಯತೆಗಳನ್ನು ನಾವೇನು ಮಾಡ್ತೀವಿ? ಕಂಡುಹಿಡ್ಕೋಬೇಕು. ಅದೇ ರೀತಿಯಲ್ಲಿ ಇಲ್ಲಿಯೂ ಕೂಡ ನಾವು ಏನು ಮಾಡೋಣ? ಈ ಬಹುಪದೋಕ್ತಿಯ ಒಂದು ಶೂನ್ಯತೆಯನ್ನು ಕಂಡು ಹಿಡಿಯೋಣ. ಹಾಗಾದ್ರೆ ಇದನ್ನು ಹೆಂಗೆ ಬರ್ಕೋಬೋದು? A x square plus b x plus c. ಹೌದಾ? ನೋಡಿ, ಟಿ ಸ್ಕ್ವೇರ್ ಇದೆಯಾ? ಇದು ಎಕ್ಸ್ ಸ್ಕ್ವೇರ್ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಬಿ ಎಕ್ಸ್, ಎಕ್ಸದ್ದು ಏನಾದ್ರು ಇದೆಯಾ? ಇಲ್ಲ. ಅದೇ ರೀತಿಯಾಗಿ ಸಿ ಅಂದರೆ ಎಷ್ಟಿದೆ? 15 ಇದೆ. ಹಾಗಾದರೆ ನೋಡಿ, ಎ is equal to ಇಲ್ಲಿ ಏನೂ ಇಲ್ಲ ಅಂದರೆ 1 ಅಂತ ತಿಳ್ಕೋಬೇಕು, 1 ಅಂತ ತಿಳ್ಕೋಬೇಕು ಅಥವಾ ಇರುತ್ತದೆ. ನೆಕ್ಸ್ಟ್ ಬಿ ಅಂದರೆ, ಇಲ್ಲಿ ಬಿ ಅಂದರೆ ಏನೂ ಇಲ್ಲ, ಹಾಗಾದರೆ ಅದನ್ನೇನಂತ ಮಾಡ್ಕೋಬೇಕು? 0. ಅದೇ ರೀತಿಯಾಗಿ ಸಿ ಅಂದರೆ ಎಷ್ಟಿದೆ? ಮೈನಸ್ 15. ನೋಡಿ ವಿದ್ಯಾರ್ಥಿಗಳೇ, ಇದರಿಂದ ಎ ಬಿ ಸಿ ಸಿಕ್ಕಾಯ್ತು ನಮಗೆ. ಈಗ ಅಲ್ಫಾ ಮತ್ತು ಬೀಟಾ ಅಂದರೆ ಶೂನ್ಯತೆಗಳನ್ನು ಕಂಡುಹಿಡಿಯೋಣ. Minus b by a, minus b by a. ಹಾಗಾದರೆ ನಮ್ಗೆ ಈಗಾಗಲೇ ಬಿ ಅಂದರೆ 0 ಅಂತ ಗೊತ್ತಿದೆ, 0 ಅಂತ ಗೊತ್ತಿದೆ. ಆಮೇಲೆ ಎ ಅಂದರೆ 1. ಹಾಗಾದರೆ ಆನ್ಸರ್ ಏನಾಗುತ್ತೆ? 0. ಗೊತ್ತಾಯ್ತಾ? ಅದೇ ರೀತಿಯಾಗಿ ಬೀಟಾ, ಬೀಟಾ ಅಂದರೆ c by a, c by a. C ಅಂದರೆ ಎಷ್ಟು? ಮೈನಸ್ 15 ಡಿವೈಡೆಡ್ ಬೈ 1. ಹಾಗಾದರೆ 15ನ್ನು ಒಂದರಲ್ಲೇ ಭಾಗಿಸಿದ್ರೆ ಎಷ್ಟಾಗುತ್ತೆ? 15. ಎಂಥದ್ದು? ಮೈನಸ್ 15. ಹಾಗಾಗಿ ನಮಗೇನಾಗುತ್ತೆ ಈ ಲೆಕ್ಕದಿಂದ? ಅಲ್ಫಾ is equal to 0, ಅದೇ ರೀತಿಯಾಗಿ ಬೀಟಾ is equal to minus 15 ಅಂತ ನಮಗೇನು ಬರ್ತದೆ? ಶೂನ್ಯತೆಗಳನ್ನು ಕಂಡು ಹಿಡಿದ್ವಿ. ಅರ್ಥ ಆಯ್ತಾ? Thank you.